ಕಳೆದು ಹೋದದ್ದು ಮತ್ತೆ ಸಿಕ್ಕಾಗ ಮತ್ತೆ ಅದು ಕಳೆದು ಹೋಗದಂತೆ ಕಾಳಜಿ ವಹಿಸುವುದು ಮುಖ್ಯ. ಅದು ವಸ್ತುವೇ ಆಗಿರಲಿ ಅಥವಾ ವ್ಯಕ್ತಿಯೇ ಆಗಿರಲಿ. ಕೆಲವು ಸಂಬಂಧಗಳನ್ನು ದೇವರೇ ದೂರ ಮಾಡುತ್ತಾನೆ. ಕಾರಣವಿಷ್ಟೇ, ನಮ್ಮ ಜೀವನ ಹಾಳಾಗದಿರಲಿ ಅಂತ. ಜೀವನದಲ್ಲಿ ಯಾರನ್ನೂ ಅತಿಯಾಗಿ ಪ್ರೀತಿಸಬೇಡಿ. ಯಾರಿಗೆ ಗೊತ್ತು, ನಾಳೆ ದಿನ ಅವನು ನಿಮ್ಮ ಶತ್ರುವೂ ಆಗಬಲ್ಲ. ಹಾಗೆಯೇ ಯಾರನ್ನೂ ಅತಿಯಾಗಿ ದ್ವೇಷಿಸಬೇಡಿ. ಯಾರಿಗೆ ಗೊತ್ತು, ನಾಳೆ ದಿನ ಅವನು ನಿಮ್ಮ ಮಿತ್ರನೂ ಆಗಬಲ್ಲ. ಜಗತ್ತಿನಲ್ಲಿ ಕಾಲಕ್ಕಿಂತ ಶಕ್ತಿಶಾಲಿ ಇನ್ನೊಂದಿಲ್ಲ. ಪರಿವರ್ತನೆ ಜಗದ ನಿಯಮ. ನಂಬಿಕೆಗಳು ಸುಳ್ಳಾದಾಗ ನೊಂದ ಮನಸ್ಸು ಬದಲಾಗುತ್ತದೆ ಹೊರತು ಅಹಂಕಾರದಿಂದಲ್ಲ. ಎಲ್ಲಿ ನಮ್ಮ ಬೆಲೆ ಕಡಿಮೆ ಆಗ್ತಾ ಇದೆ ಎನ್ನುವುದು ಗೊತ್ತಾಗುತ್ತೋ ಆಗ ಅಲ್ಲಿಗೆ ಹೋಗುವುದನ್ನು ನಿಲ್ಲಿಸಿಬಿಡಬೇಕು. ಅದು ಒಬ್ಬರ ಮನೆಯಾದರೂ ಸರಿ, ಮನಸ್ಸಾದರೂ ಸರಿ. ಯಾರಿಗೆ ಯಾವುದು ಸಲ್ಲಬೇಕೆಂದು ವಿಧಿ ಲಿಖಿತವಾಗಿರುತ್ತದೆಯೋ ಅದು ಎಷ್ಟೇ ತಡವಾದರೂ ಅವರಿಗೇಯೇ ಸಲ್ಲುತ್ತದೆ. ಮನೆಗೆ ಹೋಲಿಸಿದರೆ ಬಾಗಿಲು ತುಂಬ ಚಿಕ್ಕದು. ಬಾಗಿಲಿಗೆ ಹೋಲಿಸಿದರೆ ಬೀಗ ತುಂಬ ಚಿಕ್ಕದು. ಬೀಗದ ಕೈ ಎಲ್ಲಕ್ಕಿಂತಲೂ ಚಿಕ್ಕದು. ಒಂದು ಸಣ್ಣ ಬೀಗದ ಕೈ ಇಡೀ ಮನೆಯನ್ನು ತೆರೆಯಬಲ್ಲದು. ಅದೇ ರೀತಿ ಸಣ್ಣ ಚಿಂತನಾಶೀಲ ಪರಿಹಾರವು ದೊಡ್ಡ ಸಮಸ್ಯೆಯನ್ನು ಪರಿಹರಿಸುತ್ತದೆ. ಪಾಪದ ಕೆಲಸ ಮಾಡಿ ಆಮೇಲೆ ದೇವರನ್ನು ಪೂಜಿಸಿದರೆ ದೇವರು ಮೆಚ್ಚುವನೇನು? ಮಾಡಿದ ಕರ್ಮ ಇಲ್ಲೇ ಕಳೆದು ಹೋಗಬೇಕು ಮನುಜ. ಮನಸ್ಸಿಗೆ ಕಷ್ಟವಾದರೂ ಕೆಲವೊಂದನ್ನು ಬಿಟ್ಟು ನಡೆಯಲೇಬೇಕು. ಬಿಟ್ಟು ನಡೆದಾಗಲೇ ಜೀವನ ಸುಗಮ.